ಇದು ಬನಾನಾ ಲೀಫಲ್ಲಿ ಮಾಡಿರ್ತಕ್ಕಂಥ ಆರತಿ ಪ್ಲೇಟು. ಇದು ಬನಾನಾ ಲೀವ್ಸಲ್ಲಿ ನಾವು ಇದನ್ನು ಕಟ್ ಮಾಡಿ ಆರತಿಗಾಗಿ ರೆಡಿ ಮಾಡಿರೋದನ್ನು ಇದನ್ನು ಲಾಯ್ ಕ್ರತಾಂಗ್ ಅಂತ ಬ್ಯಾಂಕಾಕ್ ಅವ್ರು ಹೇಳ್ತಾರೆ. ಥೈಲ್ಯಾಂಡಲ್ಲಿ ಇದನ್ನು ತಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ನದಿ ನೀರಲ್ಲಿ ಇದನ್ನು ದೀಪ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ ನೀರಲ್ಲಿ ಬಿಡ್ತಾರೆ. ನಾನಿದು ಆರತಿ ತಟ್ಟೆಯಾಗಿ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನನ್ನ ನಲವತ್ತನೆಯ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿನ ಆದ್ದರಿಂದ ನಾನು ಇದನ್ನು ಇಪ್ಪತ್ತನೇ ತಾರೀಕು ಇಸ್ಕಾನಲ್ಲಿ ಆರತಿ ಬೆಳಗಬೇಕು ಅಂತ ಹೇಳಿ ಮಾಡಿರ್ತಕ್ಕಂತಹ ಲಾಯ್ ಕ್ರತಾಂಗ್. ಇಲ್ಲಿ ರೋಸಸ್ ಇಟ್ಟಿರೋ ಜಾಗದಲ್ಲಿ ದೀಪನ ಇಟ್ಟು ಆರತಿ ಮಾಡಬೇಕು. ಇವತ್ತು ನಾನು ಇದನ್ನು ದೇವ್ರ ಮನೆ ಮುಂದೆ ಇಟ್ಟಿದ್ದೀನಿ. ಕಳಶನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ನನ್ನ ನಲವತ್ತನೆಯ ವೆಡ್ಡಿಂಗ್ ಆ್ಯನಿವರ್ಸರಿ. ಆದ್ದರಿಂದ ನಾನಿವಾಗ ಕಳಶ ಎಲ್ಲ ಇಟ್ಟು ಪೂಜೆ ಮಾಡಿ ಇವತ್ತು ಕೂಷ್ಮಾಂಡ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕೂಷ್ಮಾಂಡ ದೀಪ ಗಣೇಶ ದೇವಸ್ಥಾನದಲ್ಲಿ ಹಚ್ಚಬೇಕು. ಅದು ನಮ್ಮ ವಿಜಯನಗರದಲ್ಲೇ ಇದೆ. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತೀನಿ. ಇವಾಗ ಇದು ಪುಟ್ಟದಾಗಿರ್ತಕ್ಕಂತಹ ಲಾಯ್ ಕ್ರತಾಂಗ್ ಕೂಡ ಮಾಡಿದ್ದೀನಿ. ಇದು ನಮ್ಮ ಮನೆಯಲ್ಲಿ ದೇವರಿಗೆ ಆರತಿ ಮಾಡಲಿಕ್ಕಾಗಿ ಇವತ್ತು ವಿಶೇಷ ದಿನ ಆಗಿರೋದ್ರಿಂದ ನನಗೆ ತುಂಬ ಖುಷಿ ಆಗ್ತಾಯಿದೆ. ನಾನಿವಾಗ ಆರತಿ ಮಾಡಿ ನಾನು ನನ್ನ ಹಸ್ಬೆಂಡ್ಗೆ ಆರತಿ ಮಾಡ್ತೀನಿ. ಈ ಬನಾನ ಲೀಫಲ್ಲಿ ಆರತಿ ಮಾಡಿ ದೇವರಿಗೆ ಬೆಳಗೋದ್ರಿಂದ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಥೈಲ್ಯಾಂಡಲ್ಲಿ ಇದನ್ನು ತುಂಬ ಫ್ಯಾಮಿಲಿನಲ್ಲಿ ಇದನ್ನು ಮಾಡ್ತಾರೆ. ಇದನ್ನು ನಮಗೆ ಲಾಲ್ಬಾಗಲ್ಲಿ ನಮ್ಮ ಜಯಂತಿ ರತನ್ ಮ್ಯಾಮ್ ಹೇಳಿಕೊಟ್ರು. ಹಾಗಾಗಿ ನಾನು ಸುಮಾರು ದೇವಸ್ಥಾನಕ್ಕೆ ಹೋದರೆ ಈ ಲಾಯ್ ಕ್ರತಾಂಗ್ನ ರೆಡಿ ಮಾಡ್ಕೊಂಡು ಹೋಗಿ ನಾನು ಆರತಿ ಮಾಡಿ ಬರ್ತೀನಿ. ಹಾಗಾಗಿ ಇದು ಲಾಲ್ಬಾಗಲ್ಲಿ ಫ್ರೀ ಕ್ಲಾಸಸ್ ಇರುತ್ತೆ. ಹೋಗಿ ಕಲಿಯ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಹೋಗಿ ಕಲಿಬೋದು. ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇದನ್ನು ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ, ಅಯ್ಯೋ ಎಷ್ಟು ಕಷ್ಟಪ್ಪ ಅಂತಿದ್ದೆ. ಬಟ್ ಮಾಡೋದು ಕಲ್ತ ಮೇಲೆ ಭಾಳ ಸುಲಭವಾಗುತ್ತೆ. ಒಂದು ಏನಂತಂದರೆ ಫೋಲ್ಡಿಂಗು ಬೇಗ ಮರ್ತೋಗ್ಬಿಡುತ್ತೆ. ಹಾಗಾಗಿ ಕೆಲವು ಸರ್ತಿ ಮಾಡಿದ ಮೇಲೆ ಅದನ್ನು ನಾವು ಮತ್ತೆ ಮತ್ತೆ ಮಾಡಬೇಕಾಗತ್ತೆ. ನಾನು ಈ ಬಾಳೆ ಎಲೆಯಲ್ಲಿ ಮೊಗ್ಗಿನ ಜಡೆಗಳು ಕೂಡ ಮಾಡಿದ್ದೀನಿ. ನಾನು ಇಸ್ಕಾನಲ್ಲಿ ದೇವರು ಕೂಡ ಮೊಗ್ಗಿನ ಜಡೆ ಮಾಡಿ ಕೊಟ್ಟಿದ್ದೀನಿ. ಇದು ನಮ್ಮ ತುಳಸಿ ಕಟ್ಟೆ. ಇದು ಮನೆಯಲ್ಲೇ ಮಾರ್ಬಲಲ್ಲಿ ಮಾಡಿ ಕೊಟ್ಟಿರೋದು ಈ ತುಳಸಿ ಕಟ್ಟೆನ. ಹಾಗಾಗಿ ಈ ತುಳಸಿ ಕಟ್ಟೆ ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಯಾವ ಥರ ಮಾಡ್ತಾರೆ ಅಂತ ನಾವು ಕಣ್ಮುಂದೆನೇ ನಾವು ನೋಡಿದ್ದೀವಿ. ಈ ಆರತಿ ನೋಡಿ, ಎಲ್ಲರೂ ಈ ಆರತಿ ಮಾಡಿದ್ಮೇಲೆ ಇದನ್ನು ನೀರಲ್ಲಿ ಬಿಡ್ತಾರೆ. ಈಗ ನಾವು ಎಲ್ಲಿ ಹೋಗೋದು, ಹಾಗಾಗಿ ನಾನು ಇದನ್ನು ನಾನು ಟಬ್ಬಲ್ಲೇ ಬಿಟ್ಬಿಡ್ತೀನಿ. ಇದು ಇಸ್ಕಾನಲ್ಲಿ ವೆಂಕಟರಮಣ ಸ್ವಾಮಿ ಗುಡಿ ಒಳಗಡೆ ನಾನು ಇದನ್ನು ಇಟ್ಟಿರೋದು. ಯಾಕೆ ಅಂತಂದರೆ ಇದು ಪೂಜೆ ಟ್ರೈ ಮಹಾಮಂಗಳಾರತಿ ಟೈಮಲ್ಲಿ ಇದರಲ್ಲಿ ದೀಪಗಳನ್ನಿಟ್ಟು ಆರತಿ ಮಾಡೋಕ್ಕೋಸ್ಕರ ರೆಡಿ ಮಾಡಿರೋದು. ನೋಡಿ, ಈ ಮೊಗ್ಗಿನ ಜಡೆ ನಾನು ಪದ್ಮಾವತಿಗೋಸ್ಕರ ರೆಡಿ ಮಾಡಿರೋದು.